ಕೊರು ಸೆಕೆಂಡ್. ಹಾ, ಕೊರು. ಹಾ, ಅವು ಕೊರು, ಅವು ಕೊರು, ಅವು ಕೊರು. ಒಂದು ಕೊರು.
Cheenkra ಸೆಕೆಂಡ್ ಕೊರು, ಸೆಕೆಂಡ್ ಕೊರು, ಸೆಕೆಂಡ್ ಕೊರಪ್ಪ. ಸೆಕೆಂಡ್ ಕೊರಪ್ಪ, ಸೆಕೆಂಡ್ ಕೊರು, ಸೆಕೆಂಡ್ ಕೊರು, ಕೊರು, ಸೆಕೆಂಡ್ ಕೊರು. ಬಾರಿ ಸರ್, ಬಾರಿ ಸರ್. ಕೂಟದಲ್ಲಿ ಈ ತರ ಒಂದು ಪಾಪದ ಸಾಧು ಕೋಣ ಅಂದ್ರೆ ಅಷ್ಟು ಯಾವ್ದಿಲ್ವಾ ಅಂತ.
ಇಲ್ಲ ಇಲ್ಲ,
ಕೋಣಗಳು ತುಂಬಾ ಪಾಪ ಇದೆ, ಆದ್ರೆ ಸೆಕೆಂಡ್ ಕೊಡು ಅಂತ ಹೇಳಿ
ಸೆಕೆಂಡ್ ಕೊಡುವ ಅಂತ ಇಷ್ಟವರೆಗಿಲ್ಲ.
ಹ್ಮ್ ಹ್ಮ್
ಹೊರಗಿನವರೆಲ್ಲ ಬರ್ತಾರಲ್ಲ, ಆಗ ಅವರು ನಾವು ನಿಮ್ಗೆ ಸೆಕೆಂಡ್ ಕೊಡ್ತಿತ್ತು, ಆಗ ಅವರು ಸಹ ಸೆಕೆಂಡ್ ಕೊಡು ಕೊಡು ಅಂತ ಹೇಳಿ ಎಲ್ಲರಿಗೆ ಅಭ್ಯಾಸ ಆಗಿದೆ ಅದಕ್ಕೆ.
Voice of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವು ಇವತ್ತು ಹೊಕ್ಕಡಿಗೋಳಿ ಕೊಡಂಗಿಯ ವೀರವಿಕ್ರಮ ಜೋಡ್ಕರೆ ಕಂಬಳದಲ್ಲಿದ್ದೇವೆ. ಈಗ ನಾವು ಹಗ್ಗ ಕಿರು ವಿಭಾಗದಲ್ಲಿ ಸ್ಪರ್ಧೆ ಮಾಡುವ beluvayi perodi Puthige Guthu ತಂಡದೊಂದಿಗೆ ಇದ್ದೇವೆ. ಈ ತಂಡದಲ್ಲಿ ಒಂದು ವಿಶೇಷವಾದ ಒಂದು ಕೋಣ ಇದೆ. ಈ ಕೋಣದ ಹೆಸರು Cheenkra ಅಂತ. ಈ ಕೋಣದ ವಿಶೇಷ ಏನಂದ್ರೆ, ನೀವು ಶೇಕ್ ಹ್ಯಾಂಡ್ ಕೊಡಿ ಅಂದ್ರೆ ಕೂಡಲೇ ಅದು ಶೇಕ್ ಹ್ಯಾಂಡ್ ಕೊಡುತ್ತೆ. ಬನ್ನಿ, ಈ ಕೋಣದ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ನಮಸ್ತೆ. ಸಂತೋಷ್.
ಸಂತೋಷ್ ಅಂತ. ಈ ಕೋಣದ ಹೆಸರು Cheenkra ಅಂತ.
Cheenkra.
ಕಳೆದ ಸರ್ತಿ ನಾವು ಸಹ ವಿಡಿಯೋ ಮಾಡಿದ್ವಿ, ತುಳು ಭಾಷೆಯಲ್ಲಿ ಮಾಡಿದ್ವಿ. ಈಗ ಈ ಕೋಣದ ವಿಶೇಷ ಏನಂದ್ರೆ ಸೆಕೆಂಡ್ ಕೊಡುದು.
ಸೆಕೆಂಡ್ ಕೊಡುದು, ಸೆಕೆಂಡ್ ಕೊಡು.
ಈಗ ನಾನೊಬ್ಬ ಹೊರಗಿನವ, ನನಗೆ ಸಹ ಸೆಕೆಂಡ್ ಕೊಟ್ಟಿದ್ದು.
ಸೆಕೆಂಡ್ ಕೊಡ್ತದೆ.
ಅದು ಹೇಗೆ ಸಾಧ್ಯ ಆಯ್ತು, ಹೇಗೆ ಅದು ನೀವು ಅದಕ್ಕೆ ಕಲಿಸಿದ್ರಿ, ಅದರ ಬಗ್ಗೆ ಹೇಳೋದಾದ್ರೆ. ಯಾಕಂದ್ರೆ ಎಲ್ರಿಗೆ ಕೋಣ ಅಂದ್ರೆ ತುಂಬಾ ಜೋರು ಅಂತ.
ಅದು ಮನೆಗೆಲ್ಲ ಹೊರಗಿನವರೆಲ್ಲ ಬರ್ತಾರಲ್ಲ, ಆಗ ಅವರು ನಾವು ನಿಮ್ಗೆ ಸೆಕೆಂಡ್ ಕೊಡ್ತಿತ್ತು, ಆಗ ಅವರು ಸಹ ಸೆಕೆಂಡ್ ಕೊಡು ಕೊಡು ಅಂತ ಹೇಳಿ ಎಲ್ಲರಿಗೆ ಅಭ್ಯಾಸ ಆಗಿದೆ ಅದಕ್ಕೆ.
ಅದು ಸ್ಟಾರ್ಟ್ ಮಾಡಿಸಿದ್ದು ನೀವೇ?
ಹಾ, ಸ್ಟಾರ್ಟ್ ಮಾಡ್ತೇನೆ.
ಅದು ಎಷ್ಟು ಸಣ್ಣ ಇದ್ದಾಗ ಮಾಡಿದ್ರಿ ಆ ಕೋಣ? ಎಷ್ಟು ಸಣ್ಣ ಇದ್ದಾಗ?
ಅದು ಅಲ್ಲಾಕ್ಲಿಲ್ಲ, ಒಂದು ಎರಡೂವರೆ ವರ್ಷ
ಪರುಪಾಡಂದನ ಅಂತ ಹೇಳ್ತಾರೆ. ಆವಾಗದಿಂದವೇ.
ಆಗದಿಂದ.
ಹಾಗೆ ಈಗ ಈ ಕೋಣಕ್ಕೆ ಎಷ್ಟು ಪ್ರಾಯ ಆಗಿದೆ?
ಈಗ 3 ವರ್ಷ.
3 ವರ್ಷ.
3 ವರ್ಷ.
ಹ್ಮ್ ಹ್ಮ್ ಈಗ ಈ ಕೋಣ ಒಟ್ಟು ನಿಮಗೆ ಎಷ್ಟು ಮೆಡಲ್ ಮಾಡಿ ಕೊಟ್ಟಿದೆ beluvayi perodi Puthige ಗುತ್ತಿಗೆ?
7 7 ಮೇಡ.
7 ಮೆಡಲು.
ಹಾ, ಖಾಲಿ ಸರ್.
ಕಳಸರ್ತಿಯ ಅಲ್ಲ? ಹ್ಮ್ ಹ್ಮ್ ಯಾರ ಜೊತೆ ಓಡಿದದಾಗ?
ಅದು ಮೊದಲು ಮುಖೇಶನ ಹತ್ರ, ಮತ್ತೆ ಇದು ಪಕ್ಕು.
ಪಕ್ಕು.
ಹಾ,
ಹ್ಮ್ ಹ್ಮ್ ಅಂದ್ರೆ ಎಷ್ಟು ಪಾಪ ಅಲ್ಲ, ತುಂಬಾ ಪಾಪ.
ಪಾಪ ಪಾಪ.
ಹೇಗೆ ಸಾಧ್ಯ ಆಯ್ತು ಅದ್ರ ಅದಕ್ಕೆ?
ನಾವು ಎದುರುಗಡೆ ಇದನ್ನು ಹಗ್ಗ ಎಲ್ಲ ಹಾಕುದಿಲ್ಲ, ಸೀದಾ ಹೋಗಿ ಹೋದ್ರೆ ಅದು ನಮ್ಮ ಹಿಂದೆನೆ ಬರ್ತದೆ, ಬರ್ತದೆ.
ಹಿಂದೆ ಬರ್ತದೆ.
ಹಾ, ಕರೆದ್ರೆ ಸಾಕು, ಓಡಿ ಬರ್ತದೆ ಅದು.
ಹಾ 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 ಹಾಗೆ ಜಾಸ್ತಿ ಈಗ ಅದರ ಜೊತೆ ಇರುವುದು ನೀವೇ?
ಇಲ್ಲ ಇಲ್ಲ, ನಮ್ಮ
ಹಾ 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 ಈಗ ಅವ್ರು ಹೇಳಿದ್ರು ಸೆಕೆಂಡ್ ಕೊಡ್ತದೆ, ಅವ್ರು ಹೇಳಿದ್ರು ಸೆಕೆಂಡ್ ಕೊಡ್ತದ.
ಇವರ ಮನೆಯಲ್ಲಿ. ಹಾ, ಕೊಡ್ತಾರೆ ಕೊಡ್ತಾರೆ.
ಹಾ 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 ಹಾಗೆ. ಮತ್ತೆ ಅದಕ್ಕೆ ಅಂದ್ರೆ ಈಗ ಪ್ರಾಕ್ಟೀಸ್ ಡೈಲಿ ಮಾಡಿಸ್ತೀರಾ? ಅಂದ್ರೆ ಈಗ ಸೆಕೆಂಡ್ ಕೊಡು ಸೆಕೆಂಡ್ ಕೊಡು ಅಂತ?
ಮಾಡಿಸ್ತೇನೆ ಮಾಡಿಸ್ತೇನೆ.
ಹ್ಮ್ ಹ್ಮ್ ಹಾಗೆ ಮೋಸ್ಟ್ಲಿ ಕಂಬಳ ಕೂಟದಲ್ಲಿ ಈ ತರ ಒಂದು ಪಾಪದ ಸಾಧು ಕೋಣ ಅಂದ್ರೆ ಅಷ್ಟು ಯಾವ್ದಿಲ್ವಾ ಅಂತ.
ಡೈಲಿ ಮಾಡ್ತಾರೆ.
ಇಲ್ಲ ಇಲ್ಲ,
ಕೋಣಗಳು ತುಂಬಾ ಪಾಪ ಇದೆ, ಆದ್ರೆ ಸೆಕೆಂಡ್ ಕೊಡು ಅಂತ ಹೇಳಿ.
ಸೆಕೆಂಡ್ ಕೊಡುವ ಅಂತ ಇಷ್ಟವರೆಗಿಲ್ಲ.
ಹ್ಮ್ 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 ಬೇರೆ ಏನಾದ್ರು ವಿಶೇಷತೆ ಉಂಟಾ ಈ ಕೋಣದ್ದು? ಅದಲ್ಲದೆ ಸೆಕೆಂಡ್ ಕೊಡೋದಲ್ಲದೆ ಬೇರೆ ಏನಾದ್ರು ವಿಶೇಷ ಉಂಟಾ?
ಹಲ್ಲು ಹಾಕದೆ ಒಂದು 7 ಮೆಡಲ್ ಮಾಡಿದ್ದೆ ಅಂದ್ರೆ ಇದೇ ಕೋಣ ಇರ್ಬೋದು ಮೋಸ್ಟ್ಲಿ.
ಹಾ
ಹಾ ಹಾ ಪರುಪಾಡಂದನ ವಿಭಾಗ ಅಂತ ಹೇಳ್ತಾರೆ ತುಳುವಲ್ಲಿ.
ಹಾ
ಹ್ಮ್ ಹ್ಮ್ ಅಂದ್ರೆ ಅತಿ ಅಂದ್ರೆ ಸಬ್ ಜೂನಿಯರ್ ಅಲ್ಲಿ ಹೇಳ್ತಿರುದಾ?
ಸಬ್ ಜೂನಿಯರ್ ಕೋಣವೇ ದೊಡ್ಡ.
ಅಲ್ಲ, ಹಾ, ಜೂನಿಯರ್ ವಿಭಾಗದಲ್ಲಿ ಓಡಿ. ಹ್ಮ್ ಹ್ಮ್ ಓಕೆ, ಸಬ್ ಜೂನಿಯರ್ ವಿಭಾಗದ ಕೋಣ, ಜೂನಿಯರ್ ವಿಭಾಗದಲ್ಲಿ ಓಡಿ ಮೆಟ್ಲು ಮಾಡಿದ್ದು 7 ಎಂಡ್ ಮಾಡಿದ್ದು ಇದೆ ಹೈಯೆಸ್ಟ್. ಮತ್ತೆ ಇದರಲ್ಲೆಲ್ಲ ಹೇಗೆ ಅಂದ್ರೆ ಈಗ ಸಾಲ್ ಸಿಕ್ಕಿದಾಗ ಜಾಸ್ತಿ ರೇಸ ಅಥವಾ ಹಾಗೇನು?
ಒಂದೇ ಲೆಕ್ಕ ಒಟ್ಟು ಅಲ್ಲಿ ಸಿಕ್ಕಿದ್ರು ಒಂದೇ ಲೆಕ್ಕ, ಸಿಗದಿದ್ರು
ಹ್ಮ್ ಹ್ಮ್
ಒಂದೇ ಲೆಕ್ಕ.
ಒಂದೇ ಲೆಕ್ಕ.
ಅದೇ ಈಗ ತುಳುವಲ್ಲಿ ಕೇಳಿದ್ರೆ ಇದು ಬುಡ್ಪುನ ಕೋಣವ ಅಲ್ಲ ಇದು?
ಬುಡ್ಪಿನ.
ಬುಡ್ಪುನ. ಹ್ಮ್ ಹ್ಮ್ ಓಕೆ, ಇವತ್ತು ಇದರ ಜೊತೆ ಯಾರು ಈ ಕೋಣದ ಜೊತೆ?
ಪಕ್ಕು ಪಕ್ಕು.
ಪಕ್ಕು. ಹ್ಮ್ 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 ಅವ ಹೇಗೆ ಸ್ವಭಾವ ಪಕ್ಕು?
ಪರವಾಗಿಲ್ಲ.
ಪರವಾಗಿಲ್ಲ, ಸ್ವಲ್ಪ ಗಂತಲ್ಲಿ ಜೋರು.
ಸ್ವಲ್ಪ ಜೋರು ಇದ್ದ.
ಗಂತಲ್ಲಿ ಜೋರು.
ಅವನಿಗೆ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಲಿಲ್ವಾ?
ಇಲ್ಲ ಇಲ್ಲ.
ಈ ಸೆಕೆಂಡ್ ಕೊಡುವಂತದ್ದೆಲ್ಲ?
ಇಲ್ಲ ಇಲ್ಲ.
ಹಾ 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 ಒಂದೇ ಕೋಣ ಮಾಡಿಸಿದ ಪ್ರಾಕ್ಟೀಸ್?
ಇದು ಒಂದೇ.
ಬೇರೆ ಯಾವ ಸಣ್ಣ ಈಗ ಜೂನಿಯರ್ ಕೋಣ ಯಾವ್ದಾದ್ರು ಉಂಟಾ?
ಇಲ್ಲ.
ಅದಕ್ಕೆ ಏನಾದ್ರು ಪ್ರಾಕ್ಟೀಸ್ ಮಾಡಿಸಿದ್ರ?
ಇಲ್ಲ, ಅದಕ್ಕೇನು ಮಾಡ್ಲಿಲ್ಲ. ಮತ್ತೆ ಇದು ತುಂಬಾ ನಮ್ದು ಎಲ್ಲರದ್ದು ಎಲ್ಲರದ್ದು ಪ್ರೀತಿಯ ಕೋಣ.
ಹಾ ಹಾ
ಇದ್ದದ್ದು ಮಗುವಾಗೇನೆ ಇದು.
ಹಾ ಹಾ
ನಾವು ಸಹ ಮುಂದ್ಗಡೆ ಹೋದ್ರೆ ಸಾಕು, ಅದು ಹಿಂದ್ಗಡೆನೆ ಬರ್ತದೆ.
Okay okay. ಈ ಫುಡ್ ತಗೊಳ್ಳೋದ್ರಲ್ಲೆಲ್ಲ ಹೇಗೆ? ಅವ ಕೆಲವು ಕೋಣ ಎಲ್ಲ ತಗೊಳ್ಳೋದಿಲ್ಲ, ಇವ ಹೇಗೆ?
ಇಲ್ಲ, ಪರವಾಗಿಲ್ಲ, ತಗೊಳ್ತಾನೆ, ಅವನಷ್ಟಕ್ಕೆ ತಗೊಳ್ತಾನೆ.
ಹಾ ಹಾ ಏನು ಅದಕ್ಕೆ ಏನು ಬಾಯಿಗೆ ಕೊಡ್ಬೇಕು ಹಾಗೆ ಏನಿಲ್ಲ. ಹ್ಮ್ ಹ್ಮ್
ಕುರು ಸಕ ತುಗ ತುಗ ಕುರು.
Cheenkra ಅಂದ್ರೆ ತುಂಬಾ ನಮ್ದು ಪ್ರೀತಿಯ ಕೋಣ. ಅವನು ಶೇಕ್ ಹ್ಯಾಂಡ್ ಎಲ್ಲ ಕೊಡ್ತಾನೆ. ಮತ್ತೆ ಹಗ್ಗ ಎಲ್ಲ ಹಿಡ್ಕೊಂಡು ಹೋಗ್ಬೇಕಂತಿಲ್ಲ. ಅವನದು ಫುಡ್ ಆಗ್ಲಿ ಏನಾಗ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಅವನಷ್ಟಕ್ಕೆ ಅವನು ತಿಂತಾನೆ, ಎಲ್ಲ ಬಿಡ್ತಾನೆ, ಎಲ್ಲ ಮಾಡ್ತಾನೆ. ಹೌದು, ಹಾಗೆ.
ಹಾಗೆ ಅದೀಗ ನಾನು ಅವರ ಹತ್ರ ಸಹ ಕೇಳಲಿಕ್ಕೆ ಮರ್ತೆ, ಅದು ಹೇಗೆ ನಿಮಗೆ ಅವನಿಗೆ ಒಂದು ಈ ತರ ಕಲಿಸುವ ಅಂತ ನಿಮಗೆ ಹೇಗೆ ಗೊತ್ತಾಯ್ತು?
ಕಲಿಸುವ ಅಂತ ಹೇಳಿದ್ರೆ ಅದು ಚಿಕ್ಕ ಇದ್ದವ, ಬಾರಿ ಚಿಕ್ಕ ಇದ್ದ, ನೋಡ್ಲಿಕ್ಕೆ ಕ್ಯೂಟ್ ಕ್ಯೂಟ್ ಇದ್ದ.
ಅವನಿಗೆ ಸೆಕೆಂಡ್ ಕೊಡ್ಬೇಕು ಅಂತ ಕಲಿಸುವ.
ಹಾಗಾಗಿ ಒಂದು ನೋಡುವಂತ ಅವರು ಸೆಕೆಂಡ್ ಕೊಡು ಸೆಕೆಂಡ್ ಕೊಡು ಅಂತ ಕೂತ್ಕೊಳ್ಸಿ ಟ್ರೈನ್ ಮಾಡಿದ್ರು. ಅದು ಮತ್ತೆ ಅದು ಕಂಟಿನ್ಯೂ ಆಯ್ತು.
ಹ್ಮ್ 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 ಹಾಗೆ ಆಚೆ ಕೋಣದೊಟ್ಟಿಗೆ ಟ್ರೈ ಮಾಡ್ಲಿಲ್ಲ?
ಹಾಗೆ. ಟ್ರೈ ಮಾಡ್ಲಿಲ್ಲ. ಹೌದು.
ಮಾಡಿದ್ದೀರಾ? ಟ್ರೈ ಮಾಡಿದ್ದೀರಾ ಅಲ್ಲ ಅದು ಮಾಡ್ಲೇ ಇಲ್ಲ?
ಟ್ರೈ ಮಾಡ್ಲಿಲ್ಲ, ಮಾಡ್ಲಿಲ್ಲ.
ಹ್ಮ್ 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 ಓಕೆ ಓಕೆ. ಇವನ ದಿನಚರಿ ಎಲ್ಲ ಹೇಗೆ ಸರ್?
ದಿನಚರಿ ಬೆಳಿಗ್ಗೆ ಎದ್ದು ಕೂಡಲೇ ಬಿಸಿನೀರು ಕೊಡ್ತೇವೆ. ಮತ್ತೆ ಹುಲ್ಲು ಹಾಕ್ತೇವೆ. ಹುಲ್ಲು ಹಾಕಿದ್ಮೇಲೆ ಹುರುಳಿ ಹಾಕ್ತೇವೆ. ಹುರುಳಿ ಹಾಕಿದ್ಮೇಲೆ ಸ್ವಲ್ಪ ಹುಲ್ಲು ಹಾಕಿ ಹೊರಗೆ ಕಟ್ತೇವೆ. ಹೊರಗೆ ಕಟ್ಟಿ ಮತ್ತೆ ಸ್ನಾನ ಎಲ್ಲ ಮಾಡಿಸಿ ಒಳಗೆ ತರ್ತೇವೆ.
ಹ್ಮ್ ಹ್ಮ್ ಹಾಗೆ ದಿನನಿತ್ಯ ಅವನಿಗೆ ಸೆಕೆಂಡ್ ಕೊಡು ಅಂತ ಕೊಡಿಸ್ಲಿಕ್ಕೆ ಉಂಟು, ಮರ್ತೋಗುದು ಬೇಡ.
ಕೊಡಿಸ್ಲಿಕ್ಕೆ ಉಂಟು. ಇಲ್ಲ ಇಲ್ಲ, ಡೈಲಿ ಯಾರಾದ್ರೂ ಬಂದ್ರೆ, ನಾವಂತಲ್ಲ, ಯಾರಾದ್ರೂ ಬಂದ್ರೆ ಸೆಕೆಂಡ್ ಕೊಡು ಅಂತ ಹೇಳಿದ್ರೆ ಸೆಕೆಂಡ್ ಕೊಡ್ತೇವೆ.
ಮತ್ತೆ ಹಿಂದೆ ಹೋಗಿ ಮುಂದೆ ಹೋಗಿ ಅದೆಲ್ಲ ಹೇಗಾದ್ರೆ ಅರ್ಥ ಆಗ್ತದೆ, ಅದೆಲ್ಲ ಏನಿಲ್ಲ.
ಅದೆಲ್ಲ ಪ್ರಾಬ್ಲಮ್ ಇಲ್ಲ, ಅದು ಎಲ್ಲ ಕೋಣ ಸಹ ಮಾಡ್ತೇವೆ.
ಹೌದು ಇದು ಸ್ಪೆಷಲ್.
ಇದೊಂದು ಸ್ಪೆಷಲ್ ಆಗಿ.
ಮತ್ತೆ ಅವನನ್ನೀಗ ಗಾಡಿಗೆ ಹತ್ತಿಸ್ಲಿಕ್ಕೆ ಜಾಸ್ತಿ ಜನ ಬೇಡ.
ಇಲ್ಲ, ಇಲ್ಲ. ಬೇಡ.
ಹ್ಮ್ ಹ್ಮ್ ಅಲ್ಲಿ
ಒಂದು ಕೋಣ ಹೋದ್ರೆ ಆಯ್ತು, ಹಿಂದೆ ಹೋಗ್ತಾನೆ.
ಅಲ್ಲಿ ಗಂತಲ್ಲಿ ಸಹ ಏನು ಕಿರಿಕಿರಿ ಇಲ್ಲ, ಎಲ್ಲಿ ಸಹ ಏನು ಕಿರಿಕಿರಿ ಇಲ್ಲ, ಅವನು ಬಾರಿ ಸಾಧು ಸ್ವಭಾವ.
ಏನಿಲ್ಲ. ಸಾಧು ಸಾಧು.
ಓಕೆ ಓಕೆ ಹಾಗೆ ಇವತ್ತು ಯಾರು ನಿಮ್ಮ ಕೋಣ ಓಡಿಸ್ಲಿಕ್ಕೆ?
ಸುದರ್ಶನ್.
ಸುದರ್ಶನ್. ಈ ಸರ್ತಿ ಅವರೇ ನಿಮ್ಮ? ಸರಿ, okay, thank you so much. ಒಳ್ಳೇದಾಗ್ಲಿ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು.